Karnataka one, ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನಹರಿಸೋಣ. ದೇವನಹಳ್ಳಿ ತಾಲೂಕು ವಿಜಯಪುರ ವರದಿ. ಚಿಕ್ಕಬಳ್ಳಾಪುರ ಲೋಕಸಭೆ ಸದಸ್ಯ ಬಿಎನ್ ಬಚ್ಚೇಗೌಡರವರು ಹುಟ್ಟುಹಬ್ಬದ ಸುದ್ದಿ news karnataka ಒನ್ನಿನಲ್ಲಿ. ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಮಾತಿಗೆ ಟಕ್ಕರ್ ಕೊಟ್ಟ ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ. ಆರು ತಿಂಗಳಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಪತನವಾಗುವುದು ಎಂದು ಹೇಳಿದ ಮಾತಿಗೆ ಉತ್ತರ ನೀಡಿದ ಶರತ್ ಬಚ್ಚೇಗೌಡ, ಹತಾಶರಾಗಿ ಇಂತಹ ಮಾತುಗಳನ್ನ ಆಡುತ್ತಾರೆ. ನಮ್ಮದು ನೂರ ಮೂವತ್ತ ಆರು ಸೀಟುಗಳು, ಕಾಂಗ್ರೆಸ್ ಭದ್ರ ಸರ್ಕಾರ. ಈ ಭದ್ರಕೋಟೆಯನ್ನ ಭೇದಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಕುಮಾರಸ್ವಾಮಿರವರು ಹತಾಶರಾಗಿ ಇಂತಹ ಹೇಳಿಕೆಗಳನ್ನ ನೀಡುತ್ತಾರೆ ಎಂದು ಹೇಳಿದರು.
ಕಾಂಗ್ರೆಸ್ ಸರ್ಕಾರ ಸುಮಾರು ನೂರ ಮೂವತ್ತಾರು ಸ್ಥಾನಗಳಲ್ಲಿ ನಾವು ಜಯ ಗಳಿಸಿ ನೂರ ಮೂವತ್ತಾರು ಶಾಸಕರುಗಳು ನಾವೆಲ್ಲರೂ ಕೂಡ ಸರ್ಕಾರದ ಬೆಂಬಲಕ್ಕೆ ನಾವೆಲ್ಲರೂ ಕೂಡ ಇದ್ದೀವಿ. ಸುಭದ್ರವಾದಂಥ ಸರ್ಕಾರ ಇದೆ, ನುಡಿದಂತೆ ನಡೆದಂಥ ಸರ್ಕಾರ ಇದೆ. ನಾವೇನು ಜನಕ್ಕೆ ಚುನಾವಣೆ ಪೂರ್ವ ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳೆಲ್ಲವನ್ನೂ ಕೂಡ ಮೂರು ದಿನದೊಳಗಡೆ ಈಡೇರಿಸ್ಕೊಳ್ಳುವಂಥ ಕೆಲಸ ನಾವು ಮಾಡ್ತಾ ಬಂದಿದ್ದೀವಿ. ಸರ್ಕಾರ ಸದೃಢವಾಗಿದೆ, ಸುಭದ್ರವಾಗಿದೆ. ಯಾವುದೇ ಕಾರಣಕ್ಕೂ ಯಾವೇ ಒಂದು ವ್ಯತ್ಯಾಸಗಳು ಕೂಡ ಆಗಂತ ಯಾವೊಂದು ಸಂಭವ ಕೂಡ ಇಲ್ಲ, ಸಾಧ್ಯತೆ ಕೂಡ ಇಲ್ಲ. ಇವೆಲ್ಲ ಕೂಡ ಊಹಾಪೋಹಗಳು, ಹತಾಶರಾದಂಥ ನುಡಿತಿರ್ತಕ್ಕಂಥ ಮಾತುಗಳು.
ಎಚ್ ಎನ್ ವ್ಯಾಲಿ ಮತ್ತು ಕೆ
ಉಸ್ತುವಾರಿ ಸಚಿವರಾದಂಥ ಹಿರಿಯರಾದಂಥ ಕೆ ಎಚ್ ಮುನಿಯಪ್ಪಣ್ಣವರು ಮತ್ತೆ ಸಣ್ಣ ನೀರಾವರಿ ಸಚಿವರಾಗಿರ್ತಕ್ಕಂಥ ಬೋಸರಾಜ್ ಸಾಹೇಬರ ನೇತೃತ್ವದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬ ಇರ್ತಕ್ಕಂಥ ಹೊಸಕೋಟೆ, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ ಈ ಎಲ್ಲ ತಾಲೂಕುಗಳಿಗೆ ಸಂಸ್ಕಾರ ಮಾಡಿದಂಥ ನೀರು ಹರಿಸುವ ಯೋಜನೆಗಳು ಅಂದ್ರೆ ವೆಂಗಯ್ಯನಕೆರೆ ಏತ ನೀರಾವರಿ ಯೋಜನೆ ಆಗಿರ್ಬೋದು, ಕೆ ಸಿ ವ್ಯಾಲಿ ಏತ ನೀರಾವರಿ ಯೋಜನೆ ಆಗಿರ್ಬೋದು, ಎಚ್ ಎನ್ ವ್ಯಾಲಿ ಆಗಿರ್ಬೋದು, ಅಥವಾ ಇವಾಗ ಹೊಸದಾಗಿ ಬರ್ತಿರ್ತಕ್ಕಂಥ ವಿ ವ್ಯಾಲಿ ಯೋಜನೆ ಆಗಿರ್ಬೋದು. ಈ ಎಲ್ಲ ಯೋಜನೆಗಳ ಅಡಿಗಳಲ್ಲಿ ನಮ್ಮ ಗ್ರಾಮಾಂತರ ಭಾಗದಲ್ಲಿರ್ತಕ್ಕಂಥ ಸರಿಸಮಾನವಾಗಿ ಇನ್ನೂರ ಐವತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸಂತ ಯೋಜನೆ ಏನಿತ್ತು ಅದರ ಪ್ರಗತಿ ಪರಿಶೀಲನೆ ಮತ್ತೆ ಮುಂದಿನ ಕಾರ್ಯಕ್ರಮಗಳ ರೂಪುರೇಷೆಗಳನ್ನ ಚರ್ಚೆ ಮಾಡೋಕ್ಕೆ ಸಣ್ಣ ನೀರಾವರಿ ಸಚಿವರ ಜೊತೆ ಇವತ್ತು ಚರ್ಚೆ ಆಗಿತ್ತು. ಎಚ್ ಎನ್ ವ್ಯಾಲಿಯಲ್ಲಿ ಈಗಾಗಲೇ ಮೊದಲನೇ ಹಂತದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಕೆರೆಗಳಿಗೆ ನೀರು ತುಂಬಿಸ್ತಾ ಇದ್ದೀವಿ. ಎರಡನೇ ಹಂತದಲ್ಲಿ ನೀರು ತುಂಬಿಸಂತ ಕೆಲಸನ ವಿ ವ್ಯಾಲಿ ಯೋಜನೆ ಅಡಿಯಲ್ಲಿ ಸುಮಾರು ನಲವತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸಂತ ಕೆಲಸ, ವೆಂಗಯ್ಯನ ಏತ ನೀರಾವರಿ ಯೋಜನೆಯಲ್ಲಿ ಮೂವತ್ತೆಂಟು ಕೆರೆಗಳಲ್ಲಿ ಈ ತರ ಎಲ್ಲ ಯೋಜನೆಗಳ ಪ್ರಗತಿ ಪರಿಶೀಲನೆಯನ್ನು ನಿನ್ನೆ ನಾವು ನಡೆಸ್ಕೊಂಡು ಬಂದಿದ್ದೀವಿ. ಅದಲ್ಲದೆ ಕೆಲವೊಂದು ಕೇಂದ್ರ ಸರ್ಕಾರ ಪುರಸ್ಕೃತ ಯೋಜನೆಗಳಾದಂಥ ಅಟಲ್ ಭೂಜಲ್ ಯೋಜನೆ ಆಗಿರ್ಬೋದು, ಇವುಗಳಲ್ಲಿ ನೀರಿನ ತಡೆಯೋಕ್ಕೋಸ್ಕರ ಚೆಕ್ ಡ್ಯಾಮ್ಗಳನ್ನ, ತಡೆಗೋಡೆಗಳನ್ನ ನಿರ್ಮಾಣ ಮಾಡಿ ಯಾವ ರೀತಿಯಲ್ಲಿ ನಾವು ಇಲ್ಲಿರ್ತಕ್ಕಂಥ ಜನಕ್ಕೆ ಅಂತರ್ಜಲನ ವೃದ್ಧಿ ಮಾಡಿ ರೈತರಿಗೆ ಸುಭಿಕ್ಷವನ್ನ ಮಾಡ್ಕೊಳ್ಳೋಂಥ ಕೆಲಸ ಮಾಡೋದಕ್ಕೆ ಚರ್ಚೆಗಳಾಯ್ತು.
ಸರ್, ಎತ್ತಿನ ಹೊಳೆ ಯೋಜನೆದು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಚನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ತಮ್ಮ ತಂದೆಯವರಾದ ಸಂಸದ ಬಿಎನ್ ಬಚ್ಚೇಗೌಡರವರ ಹುಟ್ಟುಹಬ್ಬದ ಪ್ರಯುಕ್ತ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಳೆದೆರಡು ದಿನಗಳ ಹಿಂದೆ ಎಚ್ಎನ್ ವ್ಯಾಲಿ ಮತ್ತು ಕೆಸಿ ವ್ಯಾಲಿ ಸಂಬಂಧಿಸಿದಂತೆ ಎತ್ತಿನಹೊಳೆ ಯೋಜನೆ ಕುರಿತಾಗಿ ಸಭೆ ನಡೆಸಿದ್ದು, ಇನ್ನೂ ಹೆಚ್ಚು ಕೆರೆಗಳಿಗೆ ನೀರು ಹರಿಸುವುದು ಹಾಗೂ ಎತ್ತಿನಹೊಳೆಯ ನೀರು ಕುಡಿಯುವ ನೀರಿಗಾಗಿ ಶೀಘ್ರ ನಲವತ್ತ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನೀರು ಹರಿಸುವ ಯೋಜನೆ ಪ್ರಾರಂಭಿಸಲಾಗುವುದು ಎಂದು ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡರವರು ಹೇಳಿದರು. ಇದೇ ಸಂದರ್ಭದಲ್ಲಿ ಸಂಸದ ಬಿಎನ್ ಬಚ್ಚೇಗೌಡ ಮಾತನಾಡಿ, ಕಾವೇರಿ ವಿಚಾರದಲ್ಲಿ ರಾಜ್ಯದ ಎಲ್ಲ ಸಂಸದರು ಒಗ್ಗಟ್ಟಿನಿಂದ ಇದ್ದೇವೆ. ರಾಜ್ಯದ ನೆಲ ಜಲ ವಿಚಾರಕ್ಕೆ ಒಗ್ಗಟ್ಟಾಗಿದ್ದೇವೆ. ದೆಹಲಿ ಸಭೆ ಸೇರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಎಲ್ಲರೂ ಭಾಗಿಯಾಗಿದ್ದು, ಸುಪ್ರೀಂ ಕೋರ್ಟ್ ಮುಂದೆ ನ್ಯಾಯಕ್ಕಾಗಿ ಮನೆ ಹೋಗುವುದೇ ಸೂಕ್ತ ಎಂದು ಹೇಳಿದರು. ಸಂಕಷ್ಟ ಕಾಲದಲ್ಲಿ ಎಂಬ ಸೂತ್ರವನ್ನ ಮಾಡಿದರೆ ಪರಿಹಾರ ಬಗೆಹರಿಸಬಹುದು ಎಂದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸದಸ್ಯ ಬಿಎನ್ ಬಚ್ಚೇಗೌಡರವರು ಹೇಳಿದರು. ಇದೇ ಸಂದರ್ಭದಲ್ಲಿ ಸಂಸದ ಬಿಎನ್ ಬಚ್ಚೇಗೌಡ ಮತ್ತು ಕುಟುಂಬದವರು, ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡರವರ ಕುಟುಂಬಸ್ಥರು, ನಿವೃತ್ತ ಪೌರಾಯುಕ್ತ ಮುರಿಸ್ವಾಮಿ, ಮುಖಂಡರುಗಳಾದ ನಾರಾಯಣಸ್ವಾಮಿ, ಗುತ್ತಿಗೆದಾರರಾದ ನಾರಾಯಣಪುರ ಬಚ್ಚೇಗೌಡ, ಹೊಸಕೋಟೆ ನಾಗರಾಜು ದಾಸ್ ಮತ್ತು ಚನ್ನಕೇಶವ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀ ಮುರಳೀಧರ ಭಟ್ಟಾಚಾರ್ಯ ಸ್ವಾಮಿಗಳು, ಇನ್ನೂ ಅನೇಕ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸ್ಥಿತಿ ಲಯ ಕರ್ತನು ನೀನು.